Hi everyone, welcome back to our YouTube channel. ಈ ವಿಡಿಯೋದಲ್ಲಿ ನೋಡ್ತಿರೋಂಥ ಪ್ಲೇಸ್ ಯಾವುದು ಅಂತ ಅಂದರೆ ಶ್ರೀ ಆದಿಚುಂಚನಗಿರಿ ಮಠ, ಅಂದರೆ BGSನ ಮೂಲಸ್ಥಾನ. ಇಲ್ಲಿರುವಂಥ ದೇವ್ರ ಹೆಸರು ಏನಪ್ಪ ಅಂತ ಅಂದರೆ ಶ್ರೀ ಕಾಲಭೈರವೇಶ್ವರ ಸ್ವಾಮಿ. ನೀವು ಇಲ್ಲಿ ನೋಡ್ತಿದ್ರಲ್ವಾ, ನೀವು KSRTC ಬಸ್ಸಲ್ಲಿ ಬಂದರೆ ಇಲ್ಲಿಂದನೇ ಸ್ಟಾರ್ಟ್ ಆಗೋದು. ಇಲ್ಲಿಂದ ಒಂದು ಸ್ವಲ್ಪ ಮೆಟ್ಲನ್ನ ಹತ್ಕೊಂಡು ಹೋಗಬೇಕು. ಇಲ್ಲ ನೀವೇನಾದರೂ ವೆಹಿಕಲ್ ತಂದಿದ್ದೀರಾ ಅಂತಂದರೆ ಡೈರೆಕ್ಟಾಗಿ ಬೆಟ್ಟದ ಹತ್ರನೇ ಹೋಗ್ಬೋದು. ನಾವಿಲ್ಲಿ ಮೆಟ್ಲು ಹತ್ಕೊಂಡು ಟೆಂಪಲ್ ಒಳಗಡೆ ಹೋಗಿರೋದು. ಭೈರವೇಶ್ವರ ಸ್ವಾಮಿ ದೇವಸ್ಥಾನದೊಳಗಡೆ ತುಂಬ ದೇವ್ರುಗಳಿದೆ, ನೀವು ನೋಡ್ತಿರ್ಬೋದು ವಿಡಿಯೋದಲ್ಲಿ. ಕಾಣಿಸ್ತಾ ಇರೋಂಥ ಬೆಳ್ಳಿ ರಥನ ಪ್ರತಿ ಭಾನುವಾರ ಪೂಜೆ ಇರುತ್ತೆ. ಕಾಲಭೈರವೇಶ್ವರ ಸ್ವಾಮಿನ ಪೂಜೆ ಇರುತ್ತೆ ಭಾನುವಾರ. ಈ ದೇವರು ವಾರ ಆಗಿರುತ್ತೆ. ಸುತ್ತ ಈ ಟೆಂಪಲ್ ಸುತ್ತ ಒಂದು ರೌಂಡು ಈ ಬೆಳ್ಳಿ ರಥನ ಮೆರವಣಿಗೆ ಮಾಡ್ತಾರೆ. ಗೊತ್ತಿರ್ಬೋದು, ಪ್ರತಿ ಭಾನುವಾರ ಪೂಜೆ ಆದಮೇಲೆ ನಿರ್ಮಲಾನಂದ ಸ್ವಾಮೀಜಿ ಅವರು ಭಕ್ತರ ಕಷ್ಟಗಳನ್ನ ಕೇಳೋಕ್ಕೆ, ಅಂದರೆ ಏನಾದರೂ ಸಹಾಯ ಬೇಕಾಗಿರುತ್ತೆ. ಇವಾಗ ಫಾರ್ ಎಕ್ಸಾಂಪಲ್ ಯಾವುದಾದ್ರೂ ಕಾಲೇಜಿಗೆ ಸೇರಿಸ್ಬೇಕು ಅಂತ ಅಂದಾಗ, ಅಥವಾ ಅವರ ಆಶೀರ್ವಾದ ಪಡಿಬೇಕು ಅಂತ ಅಂದರೆ ಸ್ವಾಮೀಜಿ ಅವರು 2 ಗಂಟೆವರೆಗೂ ಇಲ್ಲೇ ಇರ್ತಾರೆ. ಪೂಜೆ ಮುಗಿಸಿ, ಭಾನುವಾರದ ಬೆಳಗ್ಗೆ ಪೂಜೆ ಮುಗಿಸಿ ನೀವು ಲೈನಲ್ಲಿ ಹೋಗಿ ಅವ್ರಿಗೆ ಆಶೀರ್ವಾದನೂ ಪಡಿಬೋದು, ಅಥವಾ ನಿಮ್ದು ಯಾವುದೇ ಸಮಸ್ಯೆ ಇದ್ದರೆ ಅವ್ರ ಹತ್ರ ಪರಿಹಾರನೂ ಕೇಳ್ಬೋದು. ಮೇಯ್ನ್ ಮೂರ್ತಿ ಅಂದರೆ ಕಾಲಭೈರವೇಶ್ವರ ಸ್ವಾಮಿ ಮೂರ್ತಿ ಇದು. ನೋಡ್ತಾ ಇರುವಂಥ ದೇವಿ ಹೆಸರು ಸ್ತಂಭಾಂಬಿಕಾ ದೇವಿ ಅಂತ. ಇದು ಅಂಡರ್ಗ್ರೌಂಡಲ್ಲಿದೆ. ಈ ದಿನ ದಾಸೋಹ ಇರುತ್ತೆ, ನೀವು ಅದಕ್ಕೆ ಲೈನಲ್ಲಿ ಹೋಗಬೇಕು. ಪ್ರಸಾದ ನಿಲಯ ಅಂತ ಇರುತ್ತೆ, ಅಲ್ಲಿ ಹೋದರೆ ಮುಂಚೆ ಎಲ್ಲ ನಾವು ಹೋಗ್ಬೇಕಾದ್ರೆ ಅವರೇ ಬಂದು ನಾವು ಕೂತಿದ್ದ ಜಾಗಕ್ಕೆ ಬಡಿಸ್ತಾ ಇದ್ರು. ಇವಾಗೆಲ್ಲ ಅಪ್ಡೇಟ್ ಮಾಡಿಬಿಟ್ಟಿದ್ದಾರೆ. ನಾವೇ ತಟ್ಟೆನ ಎತ್ಕೊಂಡು ಹೋಗಿ ಊಟನ ಹಾಕ್ಸ್ಕೊಂಡು ಕೂತ್ಕೊಂಡು ಊಟ ಮಾಡಬೇಕು. ಇಲ್ಲಿ ನೋಡ್ತಿರ್ಬೋದು, ನಾವೇ ತಟ್ಟೆ ತಗೊಂಡು ತೊಳ್ಕೊಂಡು ಹೋಗಿ ಅನ್ನ ಎಲ್ಲ ಹಾಕ್ಸ್ಕೊಂಡು ಕೂತ್ಕೊಂಡು ಊಟ ಮಾಡಬೇಕು. ಊಟ ಅಂತೂ ಬಿಡೋಕ್ಕೆ, ಅಂದರೆ ಅನ್ನನ ವೇಸ್ಟ್ ಮಾಡೋಕ್ಕಂತೂ ಬಿಡಲ್ಲ, ಅದನ್ನು ನೋಡ್ಕೊಳ್ಳೋಕ್ಕೆ ಅಂತ ಜನ ನಿಂತಿರ್ತಾರೆ. ನನ್ನ ಜೊತೆ ಬಂದಿರೋರು ಎಲ್ಲರೂ ಊಟ ಮಾಡಿದ್ರು, ಬಟ್ ನಾನು 2 ತುತ್ತು ಬಿಟ್ಟಿದ್ದೆ. ಅವರು ನನ್ನ ಈಚೆ ಹೋಗೋಕ್ಕೆ ಬಿಡಲಿಲ್ಲ. ಎಕ್ಸಿಟ್ ಹತ್ರನೇ ನಿಲ್ಲಿಸಿ ಫುಲ್ ಊಟ ಮಾಡೋವರೆಗೂ ಕಾಯ್ದು ಊಟ ಮಾಡ್ಕೊಂಡಾದ್ಮೇಲೆ ಈಚೆ ಬಿಟ್ಟರು. ಈಚೆ ಹೋಗಿ ನಿಮ್ಮ ಪ್ಲೇಟ್ನ ನೀವೇ ವಾಶ್ ಮಾಡಿ ಇಡಬೇಕು. ಅವ್ರು ತೊಗೊಂಬಂದು ಮತ್ತೆ ಊಟದ ಹತ್ರ ಇಡ್ತಾರೆ.
ಇರೋದಂಥದ್ದು ಪ್ರಸಾದ ನಿಲಯ ಮತ್ತು ಸಭಾಂಗಣ. ಯಾವುದೇ ಒಂದು ಫಂಕ್ಷನ್ ಆದರೂ ಇದೇ ಸಭಾಂಗಣದಲ್ಲಿ ಮಾಡ್ತಾರೆ. ಈ ವಿಡಿಯೋ ಇಷ್ಟ ಆದರೆ ಕೆಳಗಡೆ ಕಾಣ್ತಾ ಇರೋ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.